ಶಿಕ್ಷಣ ಕಾಶಿ ಎಂದು ಕರೆಯಲ್ಪಡುವ ಮಂಗಳೂರಿನಲ್ಲಿ ತಮ್ಮ ಶಿಕ್ಷಣದ ಹಸಿವನ್ನ ನೀಗಿಸಲೆಂದು ಕರ್ನಾಟಕದ ನಾನಾ ಭಾಗದಿಂದ ಇಲ್ಲಿಗೆ ವ್ಯಾಸಂಗಕ್ಕೆಂದು ಬರುತ್ತಾರೆ. ಆದರೆ ಇಲ್ಲಿನ ಕೆಲ ಪಿಜಿಗಳ ಮಾಲೀಕರ ದರ್ಪತನದಿಂದ ವಿದ್ಯಾರ್ಥಿಗಳು ರೋಸಿ ಹೋಗುತ್ತಾರೆ. ಹೌದು, ವ್ಯಾಸಂಗಕ್ಕಾಗಿ ಬರುವವರಲ್ಲಿ ಹೆಚ್ಚಿನವರಿಗೆ ಸರ್ಕಾರಿ ಹಾಸ್ಟೆಲ್ಗಳ ವ್ಯವಸ್ಥೆ ಕೂಡ ಇರೋದಿಲ್ಲ. ನೂರಾರು ಕಿಲೋಮೀಟರ್ ಅಂತರ ಇರೋದ್ರಿಂದ ಹೋಗಿ ಬರಲು ಮನೆಗೆ ಸಾಧ್ಯವಿಲ್ಲ. ಅಂತಿಮವಾಗಿ ಇಲ್ಲಿ ಕಲಿಕೆ ಮುಂದುವರಿಸಬೇಕಾದ್ರೆ ಫೈನ್ ಗೆಸ್ಟ್ ರೂಮ್ಗಳು ಅಗತ್ಯವಾಗಿ ಬೇಕಾಗುತ್ತದೆ. ಹೆಚ್ಚಿನ ವಿದ್ಯಾರ್ಥಿಗಳು ಕ್ವಾರ್ಟರ್ಸ್, ಚಿಕ್ಕ ಪುಟ್ಟ ಪಾಕೆಟ್ ಮನಿ ಮಾಡಿಕೊಂಡು ಪಿಜಿಯಲ್ಲಿ ವಸತಿಯನ್ನ ಪಡೆಯುತ್ತಾರೆ. ಆದರೆ ಮಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ವಾಸ್ತವ್ಯ ಹೂಡುವ ವಿದ್ಯಾರ್ಥಿಗಳಿಂದ ಕೆಲ ಪಿಜಿಗಳು ಅಧಿಕ ಹಣವನ್ನ ವಸೂಲಿ ಮಾಡುತ್ತದೆ. ಆದರೆ ಗುಣಮಟ್ಟದ ಆಹಾರವನ್ನ ನೀಡುವುದಿಲ್ಲ. ಇನ್ನು ಇದನ್ನ ಪ್ರಶ್ನಿಸಿದ್ರೆ ರಾತ್ರೋರಾತ್ರಿ ಪಿಜಿಯಿಂದ ಹೊರ ಹಾಕ್ತಾರೆ, ಇಲ್ಲಾಂದ್ರೆ ಹಲ್ಲೆಯನ್ನ ಮಾಡ್ತಾರೆ. ಇಂತಹದೇ ಘಟನೆಯೊಂದು ಮಂಗಳೂರಿನ ಕದ್ರಿಯಲ್ಲಿರುವ ಬಾಯ್ಸ್ ಪಿಜಿಯಲ್ಲಿ ನಡೆದಿದೆ. ಸ್ವತಃ ಪಿಜಿ ಮಾಲೀಕನೇ ಇಂಜಿನಿಯರಿಂಗ್ ವಿದ್ಯಾರ್ಥಿಯೋರ್ವನ ಮೇಲೆ ತೀವ್ರವಾಗಿ ಹಲ್ಲೆಯನ್ನ ನಡೆಸಿದ್ದಾನೆ. ಇನ್ನು ಈ ಬಗ್ಗೆ ವಿದ್ಯಾರ್ಥಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದು, ದೂರಿನಲ್ಲಿ ನಾನು ಕಳೆದ 6 ತಿಂಗಳಿನಿಂದ ಈ ಪಿಜಿಯಲ್ಲಿ ಇದ್ದು ಈಗ ಬೇರೆ ರೂಮನ್ನ ಮಾಡಿಕೊಂಡಿದ್ದೆ. ನಾನಿದ್ದ ಪಿಜಿಯಲ್ಲಿ ಊಟದಲ್ಲಿ ಹುಳ, ಭಾರೀ ಗಲೀಜು, ಅತಿ ಕೆಟ್ಟ ಶೌಚಾಲಯವಿದೆ ಎಂದು ವಿದ್ಯಾರ್ಥಿ ಆರೋಪಿಸಿದ್ದಾನೆ. ಈ ಸಲುವಾಗಿ ನಾನು ಗೂಗಲ್ನಲ್ಲಿ ಸಿಂಗಲ್ ಸ್ಟಾರ್ ರೇಟಿಂಗ್ ಕೊಟ್ಟು ಕಮೆಂಟ್ ಅನ್ನ ಮಾಡಿದ್ದೆ. ಆದ್ರೆ ಈ ಬೆಳವಣಿಗೆಯನ್ನ ಗಂಭೀರವಾಗಿ ತೆಗೆದುಕೊಂಡ ಪಿಜಿ ಮಾಲೀಕ ಸಂತೋಷ್ ಕಮೆಂಟ್ ಮಾಡಿದ್ದ ವಿಕಾಸ್ ಎಂಬ ನನಗೆ ಧಮಕಿಯನ್ನ ಹಾಕುವುದರ ಜೊತೆಗೆ ಡಿಲೀಟ್ ಮಾಡುವಂತೆ ಬೆದರಿಕೆ ಕೂಡ ಹಾಕಿದ್ದಾನೆ. ಆದ್ರೆ ಡಿಲೀಟ್ ಮಾಡದೇ ಇದ್ದಾಗ ನನ್ನ ಮೇಲೆ ಪಿಜಿ ಮಾಲಕರ ತಂಡದಿಂದ ಮುಖದ ಮೇಲೆ ಬಾಸುಂಡೆ ಬರುವ ತರ ಹಲ್ಲೆಯನ್ನ ಮಾಡಿ ಕಮೆಂಟ್ ಡಿಲೀಟ್ ಮಾಡಿಸಲಾಗಿದೆ ಎಂದು ಉಲ್ಲೇಖಿಸಿದ್ದಾರೆ. ಇನ್ನು ಇದು ವಿಕಾಸ್ ಕತೆ ಮಾತ್ರವಲ್ಲ, ಹೆಚ್ಚಿನ ವಿದ್ಯಾರ್ಥಿಗಳ ವ್ಯಥೆಯೂ ಇದೇ ಆಗಿದೆ. ಈ ರೀತಿಯ ಘಟನೆಗಳು ಮಂಗಳೂರು ವಿದ್ಯಾಕಾಶಿ ಎನ್ನುವ ಹಣೆಪಟ್ಟಿ ಕಳಚುವಂತೆ ಮಾಡಿ ವಿದ್ಯಾರ್ಥಿಗಳಿಗೆ ತಮ್ಮ ಸ್ವಂತ ನಿಲುವನ್ನ ಹಂಚಿಕೊಳ್ಳಲು ಅವಕಾಶ ಇಲ್ಲ ಎಂಬ ಹಣೆಪಟ್ಟಿಗೆ ಮಂಗಳೂರು ಬಂದು ಬಿಡುತ್ತೆ. ಇನ್ನಾದ್ರೂ ಪಿಜಿಗಳಲ್ಲಿ ಸಂಬಂಧಪಟ್ಟವರು ಗುಣಮಟ್ಟದ ಆಹಾರವನ್ನ ನೀಡಲಿ ಅನ್ನೋದು ನಮ್ಮೆಲ್ಲರ ಮನವಿ.